ಅರ್ಜುನ್ ಜನ್ಯ ಅವರ ಮ್ಯೂಸಿಕ್ ಅಂತ ಬಂದಾಗ ಎಲ್ಲ ಕಡೆ ಕೂಡ ಸದ್ದಾಗೋದು ಸಹಜವಾಗಿದೆ. ಹದಿನಾರು ವರ್ಷದ ಹಿಂದಿನ ಇವಾಗ ಸಾಂಗು ಬೇರೆ ರೀತಿಯಲ್ಲಿ ಟ್ರೆಂಡ್ ಆಗ್ತಾ ಇದೆ ಸರ್, ಇದಕ್ಕೆ ಏನಂತೀರಾ? ನೀವು ಕೂಡ ಯುವ ದಸರಾದಲ್ಲಿ ಹಾಡಿದ್ದಿದೆ ಆ ಸಾಂಗನ್ನು, ಏನು ಹೇಳ್ತೀರಾ ಸರ್ ಇದಕ್ಕೆ?
ಇಲ್ಲ, ಹಾಡು ಹಾಡುಗಳ ಶಕ್ತಿನೇ ಹಾಗೆ ಮೇಡಮ್. ಒಳ್ಳೆ ಹಾಡು ನೀವು ಯಾವಾಗ ಮಾಡಿ ಇಟ್ಟಿದ್ರು ಅದು ಯಾವಾಗ ಬೇಕಾದ್ರೆ ಯಾರನ್ನು ಬೇಕಾದ್ರೂ ಮೋಡಿ ಮಾಡುತ್ತೆ, ಅದು ಬೇರೆ. ಬಟ್ ಇಲ್ಲಿ ಆ ಮಗು ಪಾಪ ತುಂಬ ಇನ್ನೋಸೆಂಟಾಗಿ ಆ ಪಾಪ ಆ sorry ಕೇಳೋಂಥ ಅವಶ್ಯಕತೆನೇ ಇಲ್ಲ.
sorry ಕೂಡ ಕೇಳಿದ್ದಾರೆ.
ಅವ್ರೇನು ತಪ್ಪು sorry ಮಾ ಕೇಳೋಂಥ ತಪ್ಪೇನು ಮಾಡಿಲ್ಲ ನನ್ನ ಪ್ರಕಾರ. ಈಗ ನಿಮ್ಗೇನೆ ಅಥವಾ ಯಾರಿಗಂದ್ರು ನಮ್ಮನೆಯಲ್ಲಿ ಯಾರನ್ನ ಸಂಗೀತ ಗೊತ್ತಿಲ್ದವ್ರಿಗೆ ಹಾಡು ಅಂದರೆ ಬರ್ತ್ಡೇಗಳಲ್ಲಿ ಹೆಂಗೆ ಹಾಡ್ತೀವಿ ಅಲ್ವಾ? ಇವಾಗ ಮಕ್ಳು ಮನೆಗೆ ಬಂದ್ರೆ ನೀನೊಂದು ಹಾಡು ಹಾಡು ಅಂತಂದರೆ ಗೊತ್ತಿದ್ದಂಗೆ ಒಂದು ಮಗು ಒಂಥರ ಹಾಡುತ್ತೆ. ಆ ಮಗು ಒಂಥರ ಹೇಳಿ ಆ ಮಗು ಹಾಡಿದೆ, ಅದರಲ್ಲಿ ಏನು ತಪ್ಪಿದೆ? ಅದನ್ನು if you compete ಅವ್ರನ್ನ ದೊಡ್ಡ ಸಿಂಗರ್ಗೆ ನೀವೇ ನೀವೇ ಕಂಪೇರ್ ಮಾಡ್ತಾರೆ. ಅವ್ರು ಹೇಳ್ತಾ ಇಲ್ಲ, ಅವ್ರು sorry ಅಂತ ಹೇಳ್ತಾ ಇದ್ದಾರೆ ಪಾಪ. ಇವ್ರು ದೊಡ್ಡ ಸಿಂಗರ, ಇವ್ರು ಹಿಂಗ ಅವ್ರು ಹಂಗ ಅಂತ ಇವ್ರು ಜನ ಕ್ವೆಶನ್ ಮಾಡೋದು I don't think it is right. ಪಾಪ ಅವ್ರದ್ದು ಇವಾಗ ಬಡ್ಡಿಂಗ್ ಲೈಫು, ಅವ್ರದ್ದೇ ಕನಸುಗಳಿದೆ. ಅವ್ರೇನೋ ಜಡ್ಜ್ I mean lawyer ಆಗಬೇಕು, ಸಿ ಎ ಏನೋ ಓದ್ಬೇಕು, ಏನೇನೋ ಮಗು ಹೇಳಿದೆ. ಅವ್ರು ಪಾಪ ಅವ್ರ ಲೈಫಲ್ಲಿ ಅವ್ರು ಚೆನ್ನಾಗಾಗಲಿ ಎಲ್ಲಿದ್ರು, ಅದು ಏನು ತಪ್ಪಿಲ್ಲ ಅವ್ರು ಮಾಡಿದ್ದು. ನನ್ನ ಪ್ರಕಾರ ನನಗೇನು ತಪ್ಪಾಗಿ ಕಾಣಿಲ್ಲ.